ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಬಸವ ಲಿಂಗಾಯ ನಮಃ.
ಗುರು ಬಸವಣ್ಣನವರ
ಗುರು ಬಸವಣ್ಣ
ಅವರ ಮೂರ್ತಿ ಧ್ಯಾನಕ್ಕೆ ಮೂಲ.
ಅವರ ಮೂರ್ತಿ ಧ್ಯಾನಕ್ಕೆ ಮೂಲ.
ಬಸವಣ್ಣನ ಕೀರ್ತಿ
ಬಸವಣ್ಣನ ಕೀರ್ತಿ
ಜ್ಞಾನಕ್ಕೆ ಮೂಲ.
ಜ್ಞಾನಕ್ಕೆ ಮೂಲ.
ಬಸವ
ಬಸವ ಬಸವ ಎಂಬುವುದೇ
ಬಸವ ಎಂಬುವುದೇ ಭಕ್ತಿ ಕಾಣ.
ಕಾಣ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಧರ್ಮಗುರು ವಿಶ್ವಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಅಣ್ಣ ಬಸವಣ್ಣನವರ ಅನುಭವ ಮಂಟಪದ ನಾಡು, ಶರಣರ ನಾಡು Basava Kalyan ದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಅನುಮಗ ಶರಣು ಅನುಮಗ ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣು ಶರಣು ಶರಣಾರ್ಥಿ.
ಬರ್ತಕ್ಕಂಥ ಬಸವ ಜಯಂತಿ ಎಂಟುನೂರ ತೊಂಬತ್ತೆರಡು ಜಯಂತಿಯ ನಿಮಿತ್ತವಾಗಿ ಮತ್ತೊಮ್ಮೆ ನಾನು ನಮ್ಮ ಮುದ್ದು ಮಗು ಅಲ್ಲಮ ಪ್ರಭು, ಏನು ಅಲ್ಲಮ ಪ್ರಭು, ಹಾಂ, ನಮ್ಮಿಬ್ಬರಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಅನ್ನು ಮಗ ಮತ್ತೊಮ್ಮೆ.
ಬಾಗಿಲತೆ ಶರಣು.
ಹಾಂ, ಶಾಬಾಯ್ ಎರಡು ಶರಣಲ್ಲಿ.